ಯುವಕ ಸ್ವಾಮಾನಿಲ್ಲ.
ಆಹಾ, ಹೌದಪ್ಪ.
ಹೌದಿಲ್ಲ? ಆಹಾ, ಅವ್ರು ಹೇಳೋಗ್ಯಾರ ಸಡ್ಡ ಬಿಡು ಮುಂದ ಮೈಕ್ ಬಿದ್ದಿದ್ದ ಹೇಳೋಗ್ಯಾರ, ನೀನು ನೋಡ್ಬೇಡಿ, ಮೈಕ್ ಕೆಡಿಬ್ಯಾಡ.
ಏನ? ಆಹಾ, ಮೈಕ್ ಬಿದ್ದಿತ್ತಪ್ಪ ನೋಡಪ್ಪ.
ಹೌದಿಲ್ಲ? ಆಹಾ, ಬಾಳ ಬಾಳ ಮಾತಾಡ ಯಾರ ಒಂದಿಟ್ಟ ಸಣ್ಣಾಗ ತಗೊಂಡ್ ಹಣ್ಣಾಗ ನೀರು ಹೆಂಗಾಗಿರ್ಬೇಕು?
ಹೌದು, ಹೆಂಗಾಗಿರ್ಬೇಕ್ರಿ?
ಹೊತ್ತು ಮುಣಗೊಡ ಹದಕ ಬಂದಿರ್ಬೇಕು.
ಅದಕ್ಕ ಬರ್ತಾರ ತೋರ್ಲ.
ಆಹಾ ಹಾ ಹಾ ಪಾರ್ವತಿ ತಯಾರು ಮಾಡ್ಯಾಳ ಚಂಡ, ಚಂಡಿನಾಗ ಲಿಂಗ ಶಿವ ಕೊಂಡ. ಚಂಡಿನಾಗ ಕೂತ ಶಿವ ನೋಡತಾನ ಮತ್ತೊಂದ ಬ್ರಹ್ಮಾಂಡ. ಚಂಡಿನಾಗ ಕೂತ ಶಿವ ನೋಡತಾನ ಮತ್ತೊಂದ ಬ್ರಹ್ಮಾಂಡ. ದೇವಿ ಶಿವ ಸಲ ಕೂತುಕೊಂಡ, ಬ್ರಹ್ಮ ವಿಷ್ಣು ನಿಂತಾರ ಮಕ್ಕೊಂಡ, ಬ್ರಹ್ಮ ವಿಷ್ಣು ನಿಂತಾರ ಮಕ್ಕೊಂಡ. ಏ ನಟರಾಜ ಮೂರ್ತಿ ನಟನೆ ಮಾಡತಾನ ದೇ ಮುಂದ ಕೋಣ ಕೊಣದ. ಏ ನಟರಾಜ ಮೂರ್ತಿ ನಟನೆ ಮಾಡತಾನ ದೇ ಮುಂದ ಕೋಣ ಕೊಣದ. ನಾವೊಂದು ಕೇಳ್ತೀನಿ ತಿಳ್ಕೊಂಡ, ಸಭಾದಾಗ ಹಾಡಿ ಹೋಗ ಬೆಳಕೊಂಡ, ಸಭಾದಾಗ ಹಾಡಿ ಹೋಗ ಬೆಳಕೊಂಡ.
ಏ ಗಂಡ ದೇಯಕ ಲಗ್ನ ಮಾಡಿದರ ನಿನಗ ಎಲ್ಲ ರುಂಡ. ಗಂಡ ದೇಯಕ ಲಗ್ನ ಮಾಡಿದರ ನಿನಗ ಎಲ್ಲ ರುಂಡ. ದೇಶದಾಗ ಕಚ್ಚಿಡೋಡಿ ಪ್ರಚಂಡ, ತಾಯಮ್ಮ ದೇವಿ ನೆನದಳವಲ್ಲಿ ಚಂದ, ತುಳಮ್ಮ ದೇವಿ ನೆನದಳವಲ್ಲಿ ಚಂದ. ಏ ಕಾನಟಿ ಸಿದ್ದರಾಮ ಸಖಿಯ ಬರೆಯ ತನ ದೇವಿಗೆ ದುಡಕೊಂಡ.
ಎಲ್ಲಿಗೆ ಬರ್ತಪ್ಪ ಅಂತ ಕೇಳಿದ್ರೆ ಹೆಂಗಪ್ಪ ಅಂತಂದ್ರ ಬರಿಲೇ ಊದಬಾರ್ದ, ಹೌದಲ್ಲ?
ಎಲ್ಲಿ ಬಂದಪ್ಪ? ಹೌದಪ್ಪ, ಮೈಕ್ ಬಿಡ್ರಪ್ಪ ಇದನ್ನ.
ಕರೀಲೇ ಬರಬಾರ್ದ.
ಹೌದು,
ಇವನ ಹಳ್ಳೂರ್ ಈ ಹಳ್ಳೂರ್ ಚೆನ್ಯಾಡಿ ಹತ್ರಲೇ ಹೊಡಿಬೇಕು.
ಮೈಕ್ ಬಿಡ್ಲ ಇದನ್ನ. ಆಹಾ, ಹೊಡಿ ಕಲ್ಸ್ಗ ಬಿಡಿಬೇಡಪ್ಪ ಸದ್ಯವನ್ನ.
ಯಾಕಪ್ಪ ಹಂಗಲ್ಲ, ನಾ ಏನ್ ಕೇಳಿನಿ, ನೀನು ಸೂತ್ರ ಮಾಡಿ ಹೋಗಿದಿ.
ಆಹಾ, ಏನ್ ಕೇಳಿಪ್ಪ? ಮಾಡ್ಯದಿ.
ಮೊದಲ ಪಟ್ ಶಾರದಾದೇವಿ ಸೂತ್ರ ಐತಿ, ಹೌದಲ್ಲ?
ಹಾ ಹಾ, ಹೌದಲ್ರಿ.
ಮತ್ತ ಸರಸ್ವತಿ ಮೂಗ್ ಹೋಗೈತಿ, ಅಕ್ಕಿನ್ಯಾಕ ಚಾರ್ಜ್
ಹಾ ಹಾ, ಆಕ್ಯಾಕ ಚಾದಕ್ ಬಂದ್ರು?
ನೋಡಿಲಿ.
ಹಾ,
ನಿನ್ನ ಟುಬ ಇವತ್ತು ನೀನ ನೆಕ್ಕೊಂಡು ಹೋಗ್ತಿ.
ಏನು ತುಪ್ಪ ನೀನ ಬರ್ಸ್ಬೇಕಿ
ಯಾಕಪ್ಪ ಅಂತ ಗಣಪತಿ ರುಂಡ್ ಹೋಗಿಲ್ಲ, ಮತ್ತ ಅವನ್ಯಾಕ ತಂದಿಲ್ಲ ಆನಿ ರುಂಡ್?
ಹೋಗಿತಿ. ಅವ ಯಾಕೆ ಚಾದಕ್ ಬಂದ? ಹಾ ಹಾ, ಹೋಗೈತಪ್ಪ.
ಅದಕ್ಕ ಇದು ಅಲ್ದ ಒಪ್ಪರ ದಂತು ಹೋಗೈತೆ.
ಹಾ, ಪೂರ ಕೊಂಚ ಬಿದ್ದೈತೆ.
ನಿನ್ನ ಆನಿ ರುಂಡ ಹಚ್ಚಿ ಪೂಜೆ ಮಾಡ್ಕೊಂಡು ನಿನ್ನ ರೂಪ ನೆಕ್ಕೊಂಡು ನಿನ್ನ ನಿನ್ನ ನಿನ್ನ
ಹೊಡಿ ಕಲ್ಸ್ಗ.
ಹಂಗ ಏನತ್ತನಪ್ಪ ಅಂತಂದ್ರ ಈಗ ಒಟ್ಟ ಹೆಣ್ಣೆ ಹತ್ರ ಹೆಚ್ಚೈತಿ, ಹೌದಲ್ಲ?
ಹಾ, ಏನಂದ್ರಪ್ಪ? ಎದ್ರಾಗ ಹೆಚ್ಚೈತಿ. ಹೌದು.
ನೋಡಿಲಿ, ಉಣ್ಣುವಂತ ಊಟದಲ್ಲಿ 10 ಪಟ್ಟು ಹೆಚ್ಚ, ಕಾಮದಲ್ಲಿ 6 ಪಟ್ಟು ಹೆಚ್ಚ,
ಹಾ, ಹೌದ, ಹೊಡಿ ಬಿಡಬೇಡ.
28 ನಿನ್ಕಣು ಬೇದ ಮಳೆಗೂ ಹೆಚ್ಚೈತಿ.
ಹಾ, ಹೌದು, ಹೆಚ್ಚೈತಿ.
ತೋರ್ಸ್ಕೊಂಡು ಹೋಗಿ ಹತ್ರ ಹೆಚ್ಚ.
ನಿಂದೇನ್ ಹೆಚ್ಚೈತಿ ಬಾಗಜಂಡ.
ಅದಕ್ಕ ನೀ ಜೀವಾತ್ಮನ ಗಂಡ ಅಂತ ಹೇಳ್ತೀನಿ, ಹೌದಲ್ಲ?
ಹಾ, ಹೌದು, ಹೌದಲ್ರಿಪ್ಪ.
ಜೀವಾತ್ಮ ಗಂಡ ಜೀವಾತ್ಮ ಹೆಣ್ಣು ಅನ್ನುವಾಗ ನಾ ಕೊಡ್ತೇನೆ.
ನಾ ಕೊಡ್ ಪುರಾಣ ತಗದ್ ಸದ್ದೆ ರೆಡಿ.
ರೆಡಿ ನೋಡು, ನೀ ಬರೀ ಗಂಡನ್ ಕೊಡ್ತನು, ನೀ ಯಾವ ಪ್ರಕೃತಿ ನಿಂತಿದೆ ಆಕಿ ಗಂಡನ್ ಕೊಡ್ತೀನಿ ಅಂತೀನಿ, ಹೌದಲ್ಲ?
ಹಾ ಹಾ, ಒಂದ ಬರೇ ಹೆಚ್ಚಿನಿಲ್ಲ.
ಯಾರಪ್ಪ ಅಂತ ಕೇಳಿದ್ರೆ ನಾ ಯಾವ ಶಕ್ತಿ ನಿಟ್ಟನ ಆಕಿ ಗಂಡನ್ ಕೊಡು, ನೀನ್ ಹುಡ್ಸ್ಕೊಂಡ್ ಹಾಡ.
ಯಾರಪ್ಪ? ಹೌದು.
ಯಾರಪ್ಪ ಸೃಷ್ಟಿ ಪೂರ್ವದಲ್ಲಿ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಯಾರು ಇಲ್ಲದಾಗ ನನ್ನ ನಾರಾಯಣ ಶಕ್ತಿ ಒಬ್ಬಕ್ಕಿದಾಳು.
ಹಾ ಹಾ, ಇಲ್ಲ. ಹೌದು,
ಅಕ್ಕಿನಿಂದ ನಮ್ಮ ಹೆಣ್ಣು ಮಕ್ಕಳ ಯಾರ್ಯಾರು ಹುಟ್ಟ್ಯಾರ ನಾ ಹೇಳ್ತೇನೆ.
ನಾವ್ ಹೇಳ್ತೀವಿ.
ಅವಾಗ ನೀ ಏನು ಇಲ್ಲ ಇಲ್ಲಿ.
ಏನಾಯ್ತಂದ?
ಅಕ್ಕಿ ಕಂಡ್ಯಾರ ಹೇಳಿ ಸಾಯಿ ತನಕ
ಹಾ, ಬಿಡಬೇಡ ಸಡ್ಡು ಕತ್ತಲ ಬಿಡಿ ಹೋಗಿ ತೆಗೆದ ಬಿಡಿ ಸರಿ ಬುರುದ.
ಮುಂದ ಸಡ್ಡ ಬಿಡುವಿತ್ನಾಗ ನಾವ ನಿನ್ನ ಗಂಡ ಮಕ್ಕಳನ್ನ ಬಿಡ್ದು, ಆದ್ರ ನೀ ಹೆಣ್ಮಕ್ಳು ಬಿಡ್ದ ಅನ್ಕೊಣ.
ಆಹಾ ಹೌದು. ಹಾ ಹೌದು. ಹಾ
ತಾಯಿ ಹೊಟ್ಟೆ ಕೂತ್ ತಾಯಿಗೆ ಬಿಡ್ತಿ ಎಂತ ಲುಚ್ಚ ನೋಡಿ
ಹಾ ಹಾ ಪೂರಾ ಪೂರಾ ಲುಚ್ಚ.
ತಾಯಿ ಹೊಟ್ಟೆ. ಅದಕ್ಕೆ ನೋಡಿ ಮಾತಾಡಕ್ ಎಲ್ಲಾ ಕೂಡ ಮಾತಾಡ್ತನ ಹಂಗ ಬಣ್ಣ ಹಚ್ಚಿ ಮಾತಾಡ್ದಲ್ಲ, ನೀ ಒಂದು ಪೆಟ್ಟಿಗೆ ನಿಲ್ಲುದಿಲ್ಲ.
ಅಲ್ಲ ತಗದ ಅಲ್ಲ ಇಲ್ಲ.
ಹೆಂಗಪ್ಪ ಅಂತ ಕೇಳಿದ್ರೆ ನಮ್ಮ ರಾಧಾದೇವಿ ಒಬ್ಬ ಕೃಷ್ಣಗಾಕಿ ಜಗಳ ಬಂದಿತ್ತ.
ಹೆಂಗ್ರಿಪ್ಪ? ಹಾ ಬಂದಿತ್ತು.
ಕೃಷ್ಣಗ ಜಗಳ ಬಂತ ಟೈಮ್ದಾಗ ಆ ಸುಧಾಮ ಅನ್ನುವಂತ ಯಾಕಪ್ಪ ಕೃಷ್ಣ ಬಂದ್ ಮಾಡ್ತಾ ಕರೆದ್ರಾಕಿ ಎಷ್ಟು ಸಟ್ ಬರ್ತಾವ ಬರ್ಲ್ ಸಹಿತ ಕೃಷ್ಣ ಅಂತೇಳಿ ಕೃಷ್ಣ ಹೋಗಿ ರಾಧಾದೇವಿ ಕಾಲ ಹಿಡಿದು ಸುಳ್ಳ
ಹಾ ಹಾ ಹೌದು ಹೌದಪ್ಪ. ಹಾ ಹಾ ಯಾಕೆ ಹಿಡ್ದು ಸುರ?
ಹಿಂಗೈತಿ.
ಹಾ ಹಾ ಬಿಡ್ಬೇಡಪ್ಪ ಅವನ.
ನಿನ್ನ ಬೇಕಾದ್ರೆ ಗಂಡಿಂದ ಬರ್ಲಿಲ್ಲ ಅಂದ್ರೆ ಅದು ಬೇರೆ ಸುದ್ದಿ.
ಬೇರೆ ಬೇರೆ ಕೊಡ್ತೀನಿ ನನಗ.
ಅದಕ್ಕ ಇಲ್ಲ ಗಂಡಿಲ್ಲದ ಮಕ್ಕಳ ಆಡ್ತಾರ, ಮುಂದೆ ಹಾಲು ನನ್ನಿಂದ ಬಂದು ಅಂತ ಹೇಳ್ತಿ.
ಬಡಿಯಪ್ಪ ನೀನಟ್ ಬಾಯ್ಲಿ. ಆಹಾ ನಾನೇನು ಬಂದೆ ಅಂತ ಹೇಳ್ಯಾರು.
ಬಾಯ್ ಚಿಂಚಲಿ ಮಾಯೋಗ ಗಾಂಡಿಯಲ್ಲಿ ಹಾಲು ಬಿದ್ದಾವಲ್ಲ ಆಕಿಗೆ.
ಅಪ್ಪ ಹಾ ಬಿದ್ದಾವು.
ಮತ್ ಯಾರನ್ನ ಜೋಪಾನ ಮಾಡ್ಯಾಳ?
ಹಾ ಹಾ ಮಾಡ್ಯಾನು.
ಬೀರನ್ ದೇವ್ರನ್ನ ಜೋಪಾನ ಮಾಡ್ಯಾಳ. ಮತ್ ನೀ ಎಲ್ಲಿದ್ದೇವ ಗಂಡ?
ನೀ ಏನು ಬಿಡಪ್ಪ ನೀ ಮೆಂಡ.
ಅದಕ್ಕ ಇದ ನಾ ನೀನ ಇಂಥ ಹೆಂಗಸತ್ ಕೇಳ ಇಂತಕ್ಕೆ ತೋರ್ಸಾಕು ಬರ್ತೈತಿ, ಹೌದಲ್ಲ?
ಆಹಾ ರೆಡಿ. ಹೌದು
ನೋಡು, ಕುಡಿಯುವ ನೀರ ಹೆಣ್ಣ, ಉಣ್ಣುವ ಅನ್ನ ಹೆಣ್ಣ.
ಹೌದು. ಹೆಣ್ಣ
ಭಾರತ್ ಮಾತೆನ್ನುವಂತ ಭೂಮಿ ಅಂದ್ರೆ ಹೆಚ್ಚಿನ ಭೂಮಿ ಅಂದ್ರೆ ಹೆಣ್ಣ.
ಹೆಣ್ಣ.
ಮುಂದೆ ಒಳಗ ವಾಯು ಅಂತ ಹೇಳ್ತಾ ನೀವು, ವಾಯು ದೇವಗ ಕಂಡಸ್ತಾನಿಲ್ಲ.
ಹಾ ಹ್ಞೂ ಇಲ್ಲ ಇಲ್ಲ ಗಂಡಸ್ತನ ಹುರ್ಕೊಂಡು ಹೋಗೈತೆ ಅವಂದ.
ನೀ ಎಲ್ಲಿ ತರ್ತಿ? ಹೆಂಗಂದ್ರ ಚಂದ ಸಭಾದಾಗ ಬಂದ ಹಾಡ್ತಿ ಗಂಡ ಹೆಚ್ಚ ಅಂತ, ಗಂಡ ಹುಟ್ಟಿದ ಜಾಗ ಕೇಳ್ತೀನಿ ಹೇಳಕೊನಿ ಬಂದ.
ಆಹಾ ಹೌದಪ್ಪ, ಏನೈತಿ ಅಪ್ಪ ತಕ ಇದೆ
ಬೋಳೆ ಶಂಕರಗ ಕಾಮ ಚೈತನ್ಯ ಗಣಪತಿಲಿಂದ ಬಂದ.
ಬಿಡಬ್ಯಾಡ ಸಡ್ಡಪ್ಪ ಇವ್ರನ್ನ ಎರಗಂಟೆ ಗಂಡಸ ನೋಡ್ಕೊಂಡು ಹೋಗುಣು.
ಹಾ, ವಾಯುದೇವಗ ಕಂಡಸ್ತಾನಿಲ್ಲ, ಹನುಮಂತಿಯಲ್ಲಿಂದ ಬಂದ.
ಆಹಾ ಎಲ್ಲಿಂದ ಬಂದ?
ನಿಂದ ಏನ್ ಹೇಳ್ತು?
ಏನ್ ಹೇಳ್ತಿ?
ಒಂದ್ ಹಾಡಾರ ಮುರಿದಾಡಿದೇನ ನಾವ್ ಹೇಳಿದ್ದು ಗಾಯನ ಕೇಳಕತ್ರ ಹಾಡಿನ ಉತ್ತರ ಅಲ್ಲದ.
ಏನ್ ಹೇಳ್ತಿ? ಅಲ್ಲ ಅಲ್ಲ
ಅದು ಎಲ್ಲಾರು ಏನಾರು ತೋರಿಸ್ತಿದ್ ಹೇಳ್ಬೇಡಿಲಿ.
ಈತ ಹೇಳಿದೆ ನಿಲ್ತಿರ್ತ ತಕೊಂಡ್ ಹೋಗ್ಕೊಂಡು ಮತ್.
ಕೃತ ಈಗ ಆ ಈಗದ ಅವಶ್ಯ ತಿಳ್ಕೊತ್ ಬಂದಿ.
ಆಹಾ
ಆ ಒಂದೊಂದು ಕೃತದಾಗ 28 ಮನುಷ್ಯ ಇರ್ಬೇಕಾಗಿತ್ತಂದ್ರ ಆ ಅವಶ್ಯ ಯಾಕೆ ಕಮ್ಮ ಕೊತ್ ಬಂದತ್ತಿ ನಾ ಕೇಳಿದೆ ನಿನ್ನ.
ಹೌದು. ನಾ ಕೇಳಿದೆವು.
ಅದಕ್ಕೆ ಏನೈತ್ ನಿಂದ
ಏನೈತ್ರಿ?
ಮುಂದೆ ಜಮಾ ಇಲ್ಲ, ಜಮಾ ಖರ್ಚು ತೆಗ್ದಾನ ಇಲ್ಲ, ಬರೀ ಅದು ನಿಧಾನ ತಿಳ್ಕೋತ್ ಬಂದ ಅವಶ್ಯ ತಿಳ್ಕೋತ್ ಬರ್ತಿ. ಜಮಾ ಖರ್ಚಾಗಬೇಕ ಅದರಿಂದ ಆತ. ಅಲ್ಲಿ ಯಾರು ಮಾಡಿರತ್ ನಿನ್ ಕೇಳ ಮತ್ ಕೇಳಿದೆಲ್ಲ ಬಿಡ್ತಿ.
ಎದ್ರಿಂದ ಕೇಳೈತಿ.
ಹಾ ಹಾ.
ಹೊಳ್ಳ ಅಲ್ಲಿ ಅದನು ಇಲ್ಲಿ ಅದನು.
ಹೌದು.
ನೋಡಿಲಿ ಹೆಂಗಪ್ಪ ಅಂತ ಕೇಳಿದ್ರೆ ನಿಮ್ಮ ಬ್ರಹ್ಮ ಅಂದ್ರೆ ಹೆಣ್ಣ, ಹೌದಲ್ಲ?
ಹಾ ಹಾ. ಹೌದು. ಹೌದು.
ವಿಷ್ಣು ಹೆಣ್ಣ, ರುದ್ರ ಹೆಣ್ಣ.
ಹಾ ಹಾ. ಹೌದಲ್ಲಪ್ಪ.
ಇದು ಅಲ್ಲದ ಆ ಮೈನಿ ಇದ್ದಾಗ ಭಸ್ಮಾಸುರ್ ನಡಕತ್ತಿದ್ದಲ್ಲ, ಬೋಶಂಕರ್ ಪೂಜೆ ಮಾಡತ್ತ ಭಸ್ಮಾಸುರ್ ಇದ್ದ.
ಹಾ. ಹೌದು.
ಆಗಿನ ಟೈಮ್ದಾಗ ಸೀರೆ ಉಟ್ಕೊಬ, ಸೀರೆ ಯಾರು ಕೊಟ್ಟವ್ರು, ಯಾವ ಕಲರ್ ಕೇರ ಒಂದ್ ಮಾತಿಗೆ ಅರ್ಥ ಮಾಡಿಲ್ಲ.
ಕೇಳು. ಹೌದ್.
ಮೊದಲು ಹೇಳ್ತಾರೆ ಕೇಳಿ, ನಿರಾಕಾರ ಅಂದ್ರೆ ಹೆಣ್ಣ, ಕತ್ತಲಂದ್ರೆ ಹೆಣ್ಣ, ಹೌದಲ್ಲ?
ಹೆಣ್ಣ. ಹೆಣ್ಣ. ಹೌದಪ್ಪ.
ಈ 84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿದಕ್ಕಿ ಹೆಣ್ಣ.
ಹೆಣ್ಣ.
ನೀ ನಿನ್ನ ಅಂಶ ಇಲ್ದ ಬೇಕಾಗಿತ್ತಂದ್ರ ನಾ ಬೇಕಾದ್ರೆ ನಾರಾಯಣ ಶೆಟ್ಟಿ ಅತ್ತೇನೆ.
ಹೌದ್.
ನಿನ್ ಸಂಬಂಧ ಅಕ್ಕಿ ಗಂಡು ಇಲ್ಲ, ಅಕ್ಕಿ ಯಾರು ಕೂಡ ಭೋಗು ಕೂಡಿಲ್ಲ.
ಹಾ ಹಾ.
ಅಲ್ಲಿ ಬೇಕಾದ್ರೆ ಇಬ್ರು ಮಂದಿ ಶಕ್ತಿಗಳು ಹುಟ್ಟಿದಾರೆ.
ಕೊಟ್ಟಿದಾರು.
ಇದ್ರಂತೆ ಬತ್ತಂದ್ರ ನಾ ಬೇಕಾಗಿತ್ತಂದ್ರ ನೀ 10 ಮಂದಿನ ತೋರ್ಸಂದ್ರ 20 ಮಂದಿ ತೋರಿಸ್ತೀನಿ ಹೆಣ್ಣಿಗೆ ಅಂತ.
ಹಾ ಹಾ. ಹಾ ಹಾ. ಹೊಡಿತಾವ್ಸ್ರೆ.
ಹೆಂಗ
ಹಾ, ನಮ್ ಡೋಲ್ಕ ಹುಡುಗನ ಊಟ ಮಾಡಕ್ ಹೋಗಿ ಸಡ್ ಹೊಡ್ಯಾಕ ಎಲ್ಲಿ ಬರ್ಬೇಕು?
ಮತ್ತ ಶರ್ಟ್ ಶಾನ್ಯಾನ ಕುಣಿತೀನಿ.
ಹಾ.
ಕುಣಿಬೇಕಾಗಿತ್ತಂದ್ರ ನಿಮ್ಮ ಅಪ್ಪ ಕುಣಿಯಾಕ ಬರ್ಲಲ್ಲ.
ಹೌದು. ಹಾ.
ಮುಂದ ಹೆಂಗಪ್ಪ ಅಂತ ಕುಣಿಯಾಕ ಬರ್ಲಾಗುತ್ತೆ.
ಹೌದು.
ತಾಯಿ ಹತ್ತಕ್ ಹೋಗಕಸಿಂದ ಅಕ್ಕಿ ರಾಗ ಮಾಡತ್ತೇವ ಕುಣಿದ, ತಾನು ಹೋಗಕಸಿಂದ ಅಕ್ಕಿ ಕೂಡ ಕುಣಿದ ಕಲ್ಕೊಂಡವನಿ.
ಹಾ. ಹೌದಪ್ಪ. ಕಲ್ಕೊಂಡ ನಿಂತಾವ ಗಂಡಸನಿ.
ಮತ್ತಿನ್ನ ಮೇಲೆ ನೀ ಎಲ್ಲ ನಂದ ಅಂದ್ರ ನಿನಗ ಹೊಲಾನು ಇಲ್ಲ, ಮನೇನೂ ಇಲ್ಲ, ಬರೀ ಸುಡುಗಾಡ ಜಾಗ ಅದ ನಿಂದ.
ಹಾ ಹಾ. ನಿನ್ನ ಮನೇನು ಇಲ್ಲ. ಇಲ್ಲ ಇಲ್ಲ. ಅದು ಸಿಗಂಗಿಲ್ಲಪ್ಪ ಇವಂಗ.
ಅದನ್ನ ಕವಲ ಮಾಡಿ ನಿನಗೇನು ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಮತ್ ನಾನ ತೋರ್ತಿ ಇನ್ನೊಂದ ಹಾಡ್ರಿ ಮತ್ತ ಮತ್
ಹಾ ಹಾ. ಯಪ್ಪ, ಏನ್ ನಾವು ಡೋಲ್ಕ ಉದ್ದಕ್ಕೂ ಏನೋ ಡೋಲ್ಕ ಹುಡುಗ ಇನ್ನೊಂದ್ ಚಿತ್ಕ ಮಾತಾಡ.
ನೋಡು ಹೆಂಗ ಬರ್ತದ
ಆ ಹುಡುಗ.
ಹೋದ್ರಿ. ಅದಕ್ಕ
ಆಹಾ.
ಈಗ ನೀನ ಶ್ರೇಷ್ಠ 33 ಕೋಟಿ ದೇವತೆಗಳ ಬೃಹಸ್ಪತಿ ಗುರು ಅಂತ ಹೇಳ್ತೀನಿ, ಹೌದಲ್ಲ?
ಹೇಳ್ತಪ್ಪ. ಆಹಾ.
ಬೃಹಸ್ಪತಿ ಗುರು ಆಗಿತ್ತಂದ್ರ ನೀ ದೊಡ್ಡವನ, ದೊಡ್ಡವ ಅಂದ್ರೆ ಹೊಯ್ ಮಾಡ್ಕೊಂಡು ಏನ್ ತಿನ್ನಾಕ ಬಿಟ್ಕೊಯ್.
ಹೌದ್. ದೊಡ್ಡವನಪ್ಪ ಅವ. ಯಾಕ ಬಿಟ್ಟು ಮಾಡ್ಯಾರ ನಾಗ್ಯಾರ ಸುಮ್ರೆ.
ಆ
ಆಹಾ.
ಹಂಗಲ್ಲ, ಮೊದಲ ತಾಯಿ ಮೊದಲ ಗುರು. ಹೆಂಗಪ್ಪ ಅಂತ ಕೇಳ್ರ, ಗುರು ಅಂದ್ರ ಗುರುವಿನ ಹೆಂಡತಿ ನಿನ್ಕನು 1000 ಪಟ್ಟು ಹೆಚ್ಚದಾಳ, ಹೌದಲ್ಲ?
ಹಾ. ಹೌದು. ಹೌದು.
ಮುಂದ ನೀ ಹತ್ರಾಗಲ್ಲ, ಈಗ ಮಾಡ್ಕೊಂಡ್ ಹೆಂಡ್ತಿ ನಿನ್ಕೊಂಡು ಇಷ್ಟಪಟ್ಟು ಹೆಚ್ಚದಾಗ ಕೊಡ್ತಾನೆ,
ಆಹಾ. ಆಹಾ.
ಪ್ರತಿಯೊಂದಕ್ಕೆಲ್ಲ ಹೆಚ್ಚ.
ಕಾಕ ನಿನ್ನ ಕರ್ಕೊಂಡು ಹೋಗ್ಕೊಂಡು ಎಲ್ಲಿ ಆದ್ರೂ ಹೇಳ್ತಿದ್ದೆ ಅಟ್ಟ ತೆಗೆದು ಬರ್ತಾನ. ಲೇಟ್ ಆಯ್ತು ಮಾಸ್ತರ್.
ಅದಕ್ಕ ಹಿಂಗ ಮಾಡಬೇಡ.
ಅರೇ. ಹ್ಞೂ ಯಪ್ಪ.
ಜಗತ್ತೆಲ್ಲ ಹುಟ್ಟೆತ್ತು ಸೀರೆಯಾಗ ನಿನಗೇನು
ನಿನಗೇನ ಬರ್ತಾವ ಪಿಚ್ರ ಪೀರ್ಯಾಗ ಮಾನ್ಯ ನಾಗ್ಯ ಸುಂದ್ರೆ.
ಅದಕ್ಕ ಶಾಸ್ತ್ರ ಪುರಾಣದ ಅರ್ಥ ಕೇಳ್ತಿ ಏನ್ ಹೇಳ್ತು ಎದುರಾಗ?
ಹಾ ಹೌದು ಹೌದಪ್ಪ.
ಹೌದಲ್ಲ? ಹೋತಿಯ ಮರಿ ನೀ ಎಲ್ಲಿ ಕೂತಿದ್ರು? ಯಾವ ಕುಡಿದ್ವಾರ್ಯಾಗ?
ವಾರ್ಯಾಗ ಕೂತು ಬಂದಿದ್ದೇನ?
ಹಾ, ಅಲ್ಲೇ ನಿನ್ನ ಪಾಲಿಸಿ ಕೇರ್ಯಾಗ.
ಹಾ ಹೌದು.
ಹೇಳ್ತೀನಿ ಇನ್ನ ಮಾತಾಡುತ್ತೆ ಹುಡುಕನ.
ಯಪ್ಪ ಗಪ್ರಿ ಅಪ್ಪ, ಮಾತಾಡಕತ್ತಿ ನಾವು ನೋಡ್ಕರ ಇಲ್ಲ ಗಪ್ರಿ.
ಹೆಂಗ ನಾ ಹೆಂಗ್ ನಿಲ್ಲ ನಾ ಹೆಂಗ ಪಾತಾಡಿನಪ್ಪ ಅಂತ ಕೇಳಿದ್ರ ಈಗೇನ್ ಹೇಳಪ್ಪ ಅಂತ ಇವ್ ಮೂರು ಲೋಕ ಬಬಲಾದಿ ಇದೆ ಅಂತ ಸುದ್ದಿ.
ಆಹಾ ಹೆಂಗ್ ಮಾತಾಡಿಯಪ್ಪ? ಹಾ ತೆಗಿಯಪ್ಪ ಅದನ್ ಸುದ್ದಿ.
ಬಬಲಾದಿ ಸುದ್ದಿಯರ ನಿನಗ್ ಬೋಳಗಾಯ ಹುಚ್ಚಿಲ್ಲ ಕಾಯ ಕೊಡ್ತಾರ, ಯಾತ್ರ ಸಲ ಕೊಡ್ತಾರ.
ಹಾ ಹಾ ಯಾಕ್ ಯಾಕೆ ಹೊಡಿತಾರ? ಎದಕ್ ಬೇಕಾಗಿತ್ತು ಹೊಡಿ ಜಾಡಸ. ಇಲ್ಲ ಇಲ್ಲ.
ಇಲ್ಲ, ನಮ್ಮ ದುರ್ಗಾದೇವಿ ಬಂದ ಕ್ಷಣದಾಗ ಯಾಕೆ ನೆಲ ಡೊಕ್ಕೊಂಡ್ ಕೂತಿದ್ದೆ?
ಹಾ ಹಾ ಯಾಕ್ ಕೂತಿದ್ ಒಳಗ?
ಅಟ್ ಮೂರು ಲೋಕ ಕಂಡದವ.
ಹಾ ಹಾ ಹೆಂಗ್ರಿಪ್ಪ
ಹಂಗಲ್ಲ, ಹಿಂದೂ ಮುಸ್ಲಿಮ ಜಾತಿ ಭೇದ ಮಾತಾಡಬಾರ್ದು.
ಮೇತಾಡಬಾರ್ದು
ಏಕಲ್ಲ ಹಜಾರ್ ಮತ್ತೆ ಒಂದ್ರ ಹೇಳ್ತಾರ.
ಜಾಡಸ.
ನೀ ಮುಸ್ಲಿಮ್ರ ಲಿಂಗಾಯತ್ರ ಅವ್ರವ್ರ ಭೇದ ಮಾಡಿ ಹೋಯ್ದಂದ್ರ ನಿನ್ನ ಬಂದ್ ಕಲ್ಲು ಹೋಗ್ತಾರ ಮತ್.
ಹಾ ಹಾ ನಿನ್ನ ಕಲ್ಲ ತುಪ್ಪದಾಗ ಹೋಗಿ ಬಿಡ್ತಾನ ಅವ್ರ ನಾಲ್ಕು ಮಂದಿಗೆ.
ಹೌದಲ್ಲ?
ಹಾ ಹಾ ಹೌದ್.
ಹಿಂಗ ಭೇದ ಮಾಡಿ ಕೆಸಿಂದ ನೀ ಬರೀ ಹೋಗಿ ಡೊಕ್ಕೊಂಡು ನಿನ್ನ ಕೆಲ್ಸ ಏನೈತಿ ನಮ್ಮ ಶಕ್ತಿದಿಂದ ಬೇಕಾಗಿತ್ತಂದ್ರ ನಾಲ್ಕು ಸಮುದ್ರಗಳು ಎಲ್ಲ ಹುಟ್ಟ್ಯಾವು, ಅವತ್ರ ಹೆಸರು ಹೇಳ್ಕೊಂಡ್ ನಡೀತಿ.
ಹಾ ಹಾ ಹೌದು. ಹಾ ಹಾ ಯಾವ ಹುಟ್ಟಾವು? ಹಾ ಹಾ ಹೌದಪ್ಪ.
ಅದಕ್ಕ ನಿಮ್ಮಪ್ಪ ಏನ್ ಹುಟ್ಟಿಸಿದ
ಹಾ ಏನ್ ಹುಡ್ಸ್ಯದ
ಆ ಸಮುದ್ರ ಏನ್ ನಿನಗ್ ಸಂಬಂಧ ನಮಗ್ ಸಂಬಂಧ?
ನಮ್ಮ ಸಂಬಂಧ. ಹಾ ಹೌದಪ್ಪ.
ಹೌದಲ್ರಿ? ಹಿಂಗ ನೀನ ಚಂದ್ರ ಎಲ್ಲಿ ಬೃಹಸ್ಪತಿ ಮನೆಗೆ ವಿದ್ಯೆ ಕಲಿಯಕ್ ಹೋಗದ ಹೋದ ಟೈಮ್ದಾಗ ಗುರುವಿನ ಹೆಂಡತಿ ಮೇಲೆ ಮನಸ್ಸು ಮಾಡಿ ಇನ್ನೂ ಅದ ನಿನಗ್ ಕಲೆ ಹೋಗೈತಿ.
ಹಾ ಹೌದ್ ಹೋಗಿದ್ದ. ಹಾ ಹಾ ಮನಸ್ಸು ಮಾಡಿ ಉಳೈತಿ
ಆ ಕಲೆ ಎಷ್ಟು ಎಷ್ಟು ದಿವಸ ಅದು ಕೂಡಿ ಹಾ ಆ ಕಲೆ ಸಂಖ್ಯೆ ಐತಿ ಹೇಳಿ ನೋಡ್ ಬಾಳ ಬರ್ಲಕ್ಕಿದ್ರೆ.
ಕೂಡಿ. ಹಾ ಹಾ ಹೇಳ್ತಾನೆಪ್ಪ ಶಾನೆ ಅದ್ರ ಮಾಸ್ತರ್.
ಹೌದಲ್ಲ?
ಮಾಸ್ತರ್ಗಿಂತ ಮೂರು ಮಂದಿ ನಾಲ್ಕು ಮಂದಿ ಹಾಡಕ್ ಬಂದಾರ ನಡೆಯುವ ಮುತ್ತಕದ ಹಾಕಿ ಅವ ಅತೀರ ಶಾನ್ಯ ಪಕ್ಕ ಶಾನ್ಯ ಅವ.
ಅದಕ್ಕ ಇವತ್ತು ನಾವು ಬೇಕಾಗಿತ್ತಂದ್ರ ಸೀರೆ ನೋಡ್ತು, ಚೂಡಿದಾರನ ಹಾಕೋತು.
ಹಾ ಹಾ ಹೌದ್ ಹೌದು ಹಾಕೋತೇವು.
ಆ ಮೊದಲ ನಮ್ಮ ಹೋಗೋ ನಮ್ ಸೀರೆ ಅವ ಏನ್ ಹೇಳ್ತಾನೀಗ ರೋಡಿ ಕಡೆ ಇತ್ತಲಾಗ ಬಂದ್ ಹೇಳ್ತೇವೆ ಅವನು.
ಏನೇನಪ್ಪ? ಹಾ ಹಾ
ಮೊದಲು ಪ್ರಪ್ರಥಮದಾಗ ಸೀರೆ ಐತಿ, ಇದು ಗಂಡ ಹೆಂಡತಿ ಕುಡುಕಿಂತ ಮೊದಲು ಸೀರೆ ಬೇರೆ ಐತಿ ಅದ.
ಐತಿ ಬ್ಯಾರೆ ಅಪ್ಪ ಅದ.
ಆ ಸೀರೆ ಯಾವ್ದು ಹೇಳ?
ಹಾ
ಬೈ ನಿಲ್ರಿ, ಎರಡ್ ತರ ಬೈ ಇದೆ.
ಏನಪ್ಪ?
ಇನ್ನೊಂದ್ ತರ ಬೈ ಯಾವ್ದ? ಜ್ಞಾನದ ಬೈ ಅವು.
ಹೌದು.
ಅವಾಗ ಏನ್ ತವ್ರ ಮನ್ಯಾಗ ಇನ್ನ ಪ್ರಾಯಕ್ಕೆ ಬಂದಿರ್ಕಲ್ಲ, ಅವಾಗ ನಿನ್ ಹೆಸರು ಇದ್ದಿರ್ಕಲ್ಲ, ಅವಾಗ ಜ್ಞಾನದ ಬೈ ಇಟ್ಕೊಂಡ ಎಂದಿದ ನಿನ್ನ ಕೇಳಿದಾಗ ಮುಂದ ಹೆಂಗಪ್ಪ ಅಂತಂದ್ರ ಕಂಡು ಸತ್ತು ಬಂದಿ ಅಂದ್ರ ಈಗ ನಾನು ಏನ್ ಕೆಲ್ಸ ತಗೋಬರ್ತೀನಿ
ಹಾ ಬಂದಿಲ್ಲ. ಇಲ್ಲ ಇಲ್ಲ ಇಟ್ಕೊಂಡವು. ಹಾ ಹಾ ಹೌದ್ ಹೆಂಗ್ರಪ್ಪ ಬಂದಿ ನಿಂದೇನೈತಿ? ಅವನ್ ಕೆಲಸನ ಬೇಡ ನನಗ, ಉಪಯೋಗ ಇಲ್ಲ.
ಅಲ್ಲ.
ಹಾ
ಈಗ ನಮ್ಮ ಸೀರೆ ಉಟ್ಕೋಬಾರ್ದು, ಮೂಗ್ ಚುಚ್ಕೋಬಾರ್ದು, ಕೈಯಾಗ ಬಳಿ ಎತ್ಕೊಂಡ್ ಕಸಿಂದ ಅದನ್ನ ಈ ಸೋಂಕ ಬಂದೆ ಅಂದ್ರ ನಿನ್ ಗಂಡ ಅಲ್ಲ.
ಹೌದು ತಗೋಬಾರ್ದು. ಹಾ ಹಾ ಸೋಗಾಯ್ತಿ ಅವ್ನ ಕೈಯಾಗ ಬಳಿ ಹಾಕು, ಅದು ಸೋಗಾಯ್ತಿ ತೋರಿಸ್ತಾನ ನನ್ ಪಾಯಕ್ಕ.
ಹಾ, ಅದಕ್ಕ ಮಾಸ್ತರ್ ಬಂದ್ ತೋರಿ.
ಆ ಅಂದ್ಯಪ್ಪ, ಇನ್ನೊಂದ್ ಚಿಟ್ಕ ತಗೊಂಡ್ ಡೋಲ್ಕ ಹಾಕೊಂಡ್ಬರ್ತಾನ.
ಸತ್ ಸತ್ ಸತ್ತ ಬಿಡಕ್ರಿ.
ಹಾ ಹಾ.
ಮತ್ತು ಇನ್ನ ಇಬ್ರು ಹೆಣ್ಮಕ್ಳು ಬರ್ತಾರೆ.
ಬರ್ತಾರಪ್ಪ.
ಅವನಿನ್ನ ಕಾದ್ದು ನೀ ಹೊತ್ತಿ ಮುಣುಗುದ್ರಾಗ ನೀ ಎತ್ ಹೆಚ್ಚು ಮಾಡ್ಕೊಂಡು ಹೋಗ್ತೀನಿ, ನೀನ್ ಸೋರ್ತ ನಂಗೆ ಗೊತ್ತೈತಿ.
ಹಾ. ನೋಡುತ್ತಾನೆ, ನೋಡೇ ಬಿಡ್ತೀನಿ ಅಂತ.
ಹಾ, ಅದಕ್ಕ ತೋರಿ.
ತೋರಪ್ಪ.